ನಮ್ಮ ಮನೆಯ ಅವಸ್ಥೆ ನೋಡಿ, ಊಟ ಕೊಟ್ಟು 1 ಅವರ್ ಆದರೂ ಊಟ ಆಗಲ್ಲ. ನಿಮ್ಮ ಮನೆಯಲ್ಲೂ ಇದೇ ಥರ ಮಾಡ್ತಾರಾ? ಕಮೆಂಟ್ಸ್ ಮೂಲಕ ತಿಳಿಸಿ. ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಆಫ್ಟರ್ ಲಾಂಗ್ ಟೈಮ್ ನಾನು ಒಂದು ಕುಕ್ಕಿಂಗ್ ವಿಡಿಯೋ ಮಾಡ್ತಿದ್ದೇನೆ. ಆ್ಯಕ್ಚುಲಿ ನೈಟ್ ಬರುವಾಗ ಹಸ್ಬೆಂಡ್ ತೊಂಡೆಕಾಯಿ ತಂದಿದ್ದರು. ಸೊ ತೊಂಡೆಕಾಯಿ ರೆಸಿಪಿ ಮಾಡುವ ಅಂತೇಳಿ. ತುಂಬ ಈಸಿ. ಚೆನ್ನಾಗಿಲ್ಲ ಈ ತೊಂಡೆಕಾಯಿ, ಸ್ವಲ್ಪ ಸ್ವಲ್ಪ ಹಣ್ಣಾಗಿತ್ತು. ಸೊ ಮಾಡಲೇಬೇಕು, ಸೆಕೆಂಡ್ ಆಪ್ಷನ್ ಇಲ್ಲ. ಸೊ ಹಂಗಾಗಿ ಮಾಡ್ತಿದ್ದೇನೆ. ಇದು ಚೆನ್ನಾಗಿ ವಾಶ್ ಮಾಡಿ ಒಂದು ಕಲ್ಲಲ್ಲಿ ಅಂತ ಜಜ್ಜಿಕೊಂಡೆ ನಾನು. ಫುಲ್ಲು ಜಜ್ಜಬೇಕು, ಸೊ ಕಟ್ ಮಾಡಬಾರ್ದು, ಜಜ್ಜಬೇಕು. ಆಮೇಲೆ ಆನಿಯನ್, ಚಿಲ್ಲಿ ಎಲ್ಲ ತೆಗೆದಿಟ್ಟೆ. ಸೊ ಆಯಿಲ್ ಹಾಕಿದ್ದು, ನಾನು ಕೊಕೊನಟ್ ಆಯಿಲ್ ಯೂಸ್ ಮಾಡೋದು. ಸೊ ಕೊಕೊನಟ್ ಆಯಿಲ್, ಅದನ್ನು ಮಸ್ಟರ್ಡ್, ಆಮೇಲೆ ಒಗ್ಗರಣೆಗೆ ಏನೆಲ್ಲ ಬೇಕು ಅದೆಲ್ಲ ಹಾಕ್ಕೊಳ್ಬೇಕು. ಸೊ ಏನು ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ನೀವೇನೆಲ್ಲ ಹಾಕ್ತಾರೆ ಆಯ್ತು. ನಾನು ಇದಕ್ಕೊಂದು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ರೆ ಉದ್ದಿನ ಬೇಳೆ ಒಂದು ಎಕ್ಸ್ಟ್ರಾ ಆ್ಯಡ್ ಮಾಡಿದೆ, ಬೇರೆ ಏನೇ ಆ್ಯಡ್ ಮಾಡಿಲ್ಲ. ಆಮೇಲೆ ರೆಡ್ ಚಿಲ್ಲಿ ಆ್ಯಡ್ ಮಾಡಬೇಕು. ಸೊ ರೆಡ್ ಚಿಲ್ಲಿ ಆ್ಯಡ್ ಮಾಡಬೇಕು. ಆಮೇಲೆ ಆನಿಯನ್ ಮತ್ತು ಗ್ರೀನ್ ಚಿಲ್ಲಿ ಆ್ಯಡ್ ಮಾಡಬೇಕು, ಫುಲ್ ಫ್ರೈ ಮಾಡಬೇಕು. ಬಟ್ ನಾನು ಇಲ್ಲಿ ಫ್ರೈ ಮಾಡಿಲ್ಲ, ಅದನ್ನ ಸಪ್ರೇಟ್ ಮಾಡಿ ಹಾಕ್ತೇನೆ ಅಂತೇಳಿ. ನನಗೆ ಆ್ಯಕ್ಚುಲಿ ಮರ್ತು ಅದು, ಬೇರೆನಿಲ್ಲ, ಜೊತೆಗೆ ಆ್ಯಡ್ ಮಾಡ್ಬೋದು. ಸೊ ಆನಿಯನ್ ಮತ್ತು ಗ್ರೀನ್ ಚಿಲ್ಲಿ ಎಲ್ಲ ಫ್ರೈ ಆದಮೇಲೆ ಅದಕ್ಕೆ ಈ ತೊಂಡೆಕಾಯಿ ನಾವು ಜಜ್ಜಿಟ್ಟಿದ್ದೇವಲ್ಲ, ಆ ತೊಂಡೆಕಾಯಿ ಹಾಕಿ ಫ್ರೈ ಮಾಡಬೇಕು. ಫುಲ್ ಆಯಿಲ್ ಫ್ರೈ, ನೀರು ಚೂರು ಯೂಸ್ ಮಾಡಬಾರ್ದು, ಆಯಿಲಲ್ಲೇ ಇದು ಫ್ರೈ ಆಗಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನೊಂದು ಏನಂದರೆ, ಆ್ಯಕ್ಚುಲಿ ಇದು ಬಾಣಂತಿಗೆ ತುಂಬ ತುಂಬ ಕೊಡ್ತಾರೆ ನಮ್ಮ ಕಡೆ ಎಲ್ಲ. ನಮ್ಮ ಕಡೆ ಬಾಣಂತಿಗೆ ತುಂಬ ಕೊಡ್ತಾರೆ ಇದು. ನಾನು ಬಾಣಂತಿಯಾಗಿರುವಾಗ ನನ್ನ ತಂದೆ ತುಂಬ ಮಾಡಿಕೊಡ್ತಿದ್ರು ನನಗೆ. ಆ್ಯಕ್ಚುಲಿ ಇದು ನನಗೆ ತುಂಬ ಟೇಸ್ಟಿ ಆಗ್ತಿತ್ತು ಆ ಟೈಮಲ್ಲಿ. ಸೊ ಏನೂ ಹಿಡ್ಸಲ್ಲ ಬಾಯಿಗೆ. ನನ್ನ ಅಮ್ಮ ಏನೇನೋ ಕುಕ್ಕಿಂಗ್ ಮಾಡಿ ಕೊಡ್ತಿದ್ರು, ಬಟ್ ನಂಗೆ ಅದು ಯಾವ್ದು ಇಷ್ಟ ಆಗ್ತಿಲ್ಲ ಆಯಿತು. ಬಟ್ ನನ್ನ ತಂದೆ ನಂಗೆ ಇದನ್ನು ಡೈಲಿ ಮಾಡಿ ಕೊಡ್ತಿದ್ರು. ಒಂದು ಸೈಡ್ ಒಂದು 2-3 ಪೀಸ್ ಇರ್ತಿದ್ರೆ ಸಾಕು, ನನಗೆ ಫುಲ್ಲು ಊಟ ಹೋಗ್ತಿತ್ತು. ಸೊ ತುಂಬ ಟೇಸ್ಟಾಗಿರುತ್ತೆ. ಫುಲ್ ಆಯಿಲಲ್ಲಿ ಫ್ರೈ ಮಾಡಬೇಕು. ಆಮೇಲೆ ಕೋಕೋನಟ್ ತುರಿ ಸ್ವಲ್ಪ ಹಾಕಬೇಕು. ಕೊಬ್ಬರಿ ಇದ್ದರೆ ಕೊಬ್ಬರಿ ಹಾಕ್ಬೋದು, ಪ್ರಾಬ್ಲಮ್ ಇಲ್ಲ. ಬಟ್ ನಾನು ಕೊಬ್ಬರಿ ಇಲ್ಲ ಅಂತೇಳಿ ಸೊ ಇಲ್ಲಿ ಕೋಕೋನಟ್ ತುರಿ ಹಾಕಿದ್ದೇನೆ. ಇದು ಫುಲ್ಲು ಆಯಿಲಲ್ಲೇ ಫ್ರೈ ಆಗಬೇಕು, ಒಂಚೂರು ಕೂಡ ನೀರು ಆ್ಯಡ್ ಮಾಡಬಾರ್ದು. ಹಂಗೆ ಒಂದು 10 ಮಿನಿಟ್ಸ್ ಮಿಕ್ಸ್ ಮಾಡಿದರೆ ನಮ್ಮ ತೊಂಡೆಕಾಯಿ ಪಲ್ಯ ಸವಿಯಲು ರುಚಿ. ನಮ್ಮ ತೊಂಡೆಕಾಯಿ ಪಲ್ಯ ರೆಡಿ ಆಗಿದೆ ನೋಡಿ. ನನ್ನ ಚಾನಲನ್ನು ಇನ್ನೂ ಯಾವ ಸಬ್ಸ್ಕ್ರೈಬರ್ ಮಾಡಿಲ್ಲ, ಪ್ಲೀಸ್ ಆದಷ್ಟು ಸಬ್ಸ್ಕ್ರೈಬರ್ ಮಾಡಿ, ನಮಗೂ ಒಂದು ಚಾನ್ಸ್ ಕೊಡಿ. ಹಾಗೆ ಈ ತೊಂಡೆಕಾಯಿ ಪಲ್ಯ ನೀವೊಂದ್ಸಲ ಮನೇಲಿ ಟ್ರೈ ಮಾಡಿ, ಆಮೇಲೆ ನಂಗೆ ಕಮೆಂಟ್ಸ್ ಮೂಲಕ ಹೇಳಿ.